ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಶ್ರುತಿ ಅಮ್ಮ ಬಂದು, ಸೂರ್ಯ ಯಾವಾಗಲೂ ಜಗಳ ಮಾಡ್ತಾನೆ ಇರ್ತಾನೆ, ಅಷ್ಟು ದೊಡ್ಡ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ, ಅಲ್ಲೂ ಗಲಾಟೆ ಆದರೆ ಚೆನ್ನಾಗಿರೋದಿಲ್ಲ ಅಲ್ವಾ, ಅವರು ಬರದೇ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ, ಆಯಿತು ನೀವು ಹೇಳ್ದಾಗಲೇ ಆಗಲಿ ತಗೊಳ್ಳಿ ಅಂತ ಹೇಳಿ ಆ ಗಂಡನ ಹತ್ರ ಮಾತಾಡೋದಕ್ಕೆ ಬರ್ತಾಳೆ. ಅಲ್ಲ ರೀ, ಏನೇ ಶಾಂತಿ ಅದು ಕುಯ್ತಾ ಇದೆಯಾ, ಅದೇನು ಹೇಳು ಅಂತ ಹೇಳಿದಾಗ, ಅಲ್ಲ ತುಂಬ ದಿನ ಆದಮೇಲೆ ನಮ್ಮ ಮನೆಯಲ್ಲಿ ಅವ್ರ ಮನೆಯಲ್ಲಿ ಇಬ್ಬರು ಮನೆಯಲ್ಲೂ ಶುಭ ಕಾರ್ಯ ನಡೀತಾ ಇದೆ, ಹೌದು ಅದಕ್ಕೆ ಏನಿವಾಗ ಅಂತ ಹೇಳಿದಾಗ, ಅಲ್ಲ ಆ ಫಂಕ್ಷನಿಗೆ ನಮ್ಮ ಸೂರ್ಯ ಬರದೇ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾಳೆ. ಆಗ ಯಾಕೆ ಯಾಕೆ ಹೇಗೆಲ್ಲ ಮಾತಾಡ್ತಾ ಇದೆಯಾ, ಪರವಾಗಿಲ್ಲ ಇರಲಿ ಬಿಡು ಅಪ್ಪ, ಅಲ್ಲಿ ನಡೀತಾ ಇರೋದು ತಾಳಿ ಶಾಸ್ತ್ರ ತಾನೇ, ಅಲ್ಲಿಗೆ ಬಂದು ನಾನೇನು ಮಾಡೋದಕ್ಕಾಗುತ್ತೆ, ನಾನು ಬರಲ್ಲ ಬಿಡಪ್ಪ ಅಂತ ಹೇಳಿದಾಗ ಮೀನಾ ಹಾಗಿದ್ರೆ ನಾನು ಅಲ್ಲಿಗೆ ಬರಲ್ಲ ಅಂತ ಹೇಳ್ತಾಳೆ. ನೀನು ಬರ್ದಿದ್ರೆ ಕತ್ತೆ ಬಾಲ ಬಾರೆ ಅಂತ ಹೇಳಿದ್ದೆ ಯಾರೇ ನಿನಗೆ ಅಂತ ಹೇಳಿ ಶಾಂತಿ ಹೇಳ್ಬಿಡ್ತಾಳೆ. ಅತ್ತೆ ನೀವು ಬರ್ದಿದ್ರೆ ಕತ್ತೆ ಬಾಲ ನನಗೆ ಮೀನವ್ರು ಬರಲೇಬೇಕು ಅಂತ ಹೇಳಿ ಹೇಳ್ತಾಳೆ. ಶಾಂತಿ, ಅಯ್ಯೋ ಮನೆ ಹಾಳಿ, ನನ್ನನ್ನು ಅವಳಿಗೆ ಹೋಲಿಸ್ತಾ ಇದೆಯಾ, ಅವಳು ಶಾಸ್ತ್ರಕ್ಕೆ ಬರಬೇಕು ನನ್ನ ಬರಬಾರ್ದು ಅಂತ ಹೇಳ್ತಾ ಇದೆಯಾ, ಅದು ಹಾಗಲ್ಲಮ್ಮ ಶ್ರುತಿ ಅಂತ ಹೇಳಿದಾಗ, ನೋಡಿ ಅತ್ತೆ ನೀವೇನು ಮಾಡ್ತೀರೋ ಏನೋ ಗೊತ್ತಿಲ್ಲ ನನಗೆ, ನನ್ನ ತಾಳಿ ಶಾಸ್ತ್ರಕ್ಕೆ ಮೀನವರು ಬರಲೇಬೇಕು, ಇಲ್ಲಾಂದರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳಿ ಹೇಳ್ತಾಳೆ. ಅಲ್ಲಮ್ಮ ಅವಳೇ ಬರಲ್ಲ ಅಂತ ಹೇಳ್ತಾ ಇದ್ದಾಳೆ, ಬರಲ್ಲ ಅಂತ ಹೇಳ್ತಾರೆ ಅಂತಂದರೆ ಮನೆ ಹಿರಿಯರು ನೀವು, ಅತ್ತೆ ನೀವು, ಎಲ್ಲರನ್ನೂ ಒಪ್ಪಿಸಿ ಕರ್ಕೊಂಡು ಬರೋ ಜವಾಬ್ದಾರಿ ನಿಮ್ಮದು ತಾನೇ, ಹಾಗೆ ಸೂರ್ಯ ಅವರು ಬರಲಿ ಮೀನೂ ಬರಲಿ, ಬಂದರೆ ಮಾತ್ರನೇ ನಾನು ಈ ಶಾಸ್ತ್ರ ಎಲ್ಲ ಮಾಡಿಸ್ಕೊಳ್ಳೋದು, ಇಲ್ಲಾಂದರೆ ನೀವು ಬರದೇ ಇದ್ರೂ ಪರವಾಗಿಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಮನೆ ಹಾಳಿ, ನನಗೆ ಹೀಗೆಲ್ಲ ಅಂತೀಯ, ಬರಲಿ ಕಣೆ ಟೈಮು ಬರಲಿ, ದುಡ್ಡಿದೆ ಅಂತ ಹೇಳಿ ದುರಹಂಕಾರ ತೋರಿಸ್ತೀಯ ತಾನೆ, ಮುಂದೆ ನೋಡ್ಕೋತೀನಿ ನಾ ಅಂತ ಹೇಳಿ ಬೈಕೋತಾ ಇರ್ತಾಳೆ. ಮೀನವರೇ ದಯವಿಟ್ಟು ನೀವು ಬರಲೇಬೇಕು. ಅಲ್ಲ ಶ್ರುತಿ ಅಂತ ಹೇಳಿದಾಗ, ಮೀನಾ ಶ್ರುತಿ ಅಷ್ಟು ಕರೀತಾ ಇದ್ದಾಳಲ್ಲ ಬಾರಮ್ಮ ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಶಾಂತಿ ಮುಖ ನೋಡ್ತಾ ಇರ್ತಾರೆ. ರಂಗನಾಥ್, ಅಲ್ಲಲ್ಲೇ ಏನು ಸಮಯ ಸಾಧಕನೇ ನೀನು, ಯಾರು ಏನು ಹೇಳಿದ್ರು ಆ ಕಡೆ ಹೋಗೇ ಬಿಡ್ತಾ ಇರ್ತಾಳೆ, ಒಂಥರ ರೇಷ್ಮೆ ಸೀರೆ ಇದ್ದಂಗೆ ಆ ಕಡೆ ಅಲ್ಲಾಡಿದ್ರೆ ಆ ಕಡೆ, ಈ ಕಡೆ ಅಲ್ಲಾಡಿದ್ರೆ ಈ ಕಡೆ ನುಲಿತೀಯಲೇ ಅಂತ ಹೇಳಿ ಮನಸ್ಸಲ್ಲೇ ಅನ್ಕೋತಾರೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.